ಪಬ್ಲಿಕ್ ಟೈಮ್ಸ್ ಸ್ವಾಗತ ಬಂದಿದ್ದಕ್ಕೆ ಹೃದಯದಿಂದ ಸ್ವಾಗತಿಸುತ್ತೇನೆ ಆಮೇಲೆ ರನ್ ಫಾರ್ ಯುನಿಟಿ ಎಲ್ಲ ಇಡೀ ಆಲ್ ಕರ್ನಾಟಕ ಸ್ಟೇಟ್ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ನಾವು ಎಲ್ಲರಿಗೂ ಇದು ಏನ ಎಲ್ಲ ಜಾಬ್ ಹೋಲ್ಡರ್ಸ್ಗೆ ಸ್ಕೂಲ್ ಗಳಿಗೆ ಶಾಲಾ ಕಾಲೇಜ್ ಗಳಿಗೆ ಹಾಗೂ ಇನ್ನಿತರ ಎಲ್ಲರಿಗೂ ನಾವು ಕರೆ ಕೊಟ್ಟಿದ್ದೀವಿ ಬಂದಿದ್ದೀರಿ ಇನ್ನೊಂದು ಕೆಲವೊಬ್ರು ಬರ್ತಾ ಇದ್ದಾರೆ ಅದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಜನ ಆಗಿದ್ರೆ ಒಳ್ಳೇದಾಗ್ತಿತ್ತು ಆದ್ರೆ ಇಷ್ಟು ಜನ ಒಳಗ ನಾವು ಎಲ್ಲರೂ ಹೋಗೋಣ ಅಲ್ಲೇ ಎಲ್ಲರೂ ಕೂಡ್ಕೊತಾರೆ ನೀವು ಎಲ್ಲರೂ ಕೂಡ್ಸಿ ನಮ್ಗೆ ಈ ಕಾರ್ಯಗಾರಕ್ಕೆ ಶೋಭೆ ಕೊಟ್ಟಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದ ತಿಳಿಸಿ ನಮ್ಮ ಕಾರ್ಯಕ್ರಮ ಮುಂದುವರ್ಸ ನಾನು ಹೇಳ್ತೀನಿ ಎಲ್ಲರಿಗೂ ನಮಸ್ಕಾರ ಈಗ ಕಾರ್ಯಾಗಾರವನ್ನು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ನಾವು ಅಲ್ಲಿ ಬಾಗಲಕೋಟೆ ಡಿ ಪಿ ಓದಲ್ಲಿನೂ ಎಲ್ರಿಗೂ ಆ ಕಡೆ ಬಾಗಲಕೋಟೆ ಎಷ್ಟು ಜನ ಆದರೂ ಅವರು ಆ ಕಡೆ ಮಾಡ್ಕೊತಾರೆ ಎಲ್ಲ ಪೊಲೀಸ್ ಸ್ಟೇಷನ್ ಒಂದೊಂದು ಪೊಲೀಸ್ ಠಾಣೆಯಿಂದ ಎಲ್ಲರೂ ಒಂದೊಂದು ಕಾರ್ಯಾಗಾರ ಇಟ್ಕೊಂಡಿದ್ವಿ ಈ ಕಾರ್ಯಕ್ರಮವನ್ನು ಎಲ್ಲ ಕಡೆ ನಡೀತಾ ಇದೆ ಆಲ್ ಆಲ್ ಓವರ್ ಇಂಡಿಯಾನು ನಡೀತಾ ಇದೆ ಆಲ್ ಓವರ್ ಸ್ಟೇಟ್ನು ನಡೀತಾ ಇದೆ ಅದಕ್ಕೋಸ್ಕರ ತಾವು ಎಲ್ಲರೂ ಕೂಡ ಬಂದಿದ್ದೀರಿ ಎಲ್ಲ ನಮ್ಮ ಅವರು ನಮ್ಮ ನಗರಸಭೆಯವರು ಹಾಗೂ ನಮ್ಮ ತಹಸೀಲ್ದಾರ್ ಆಫೀಸ್ನವರು ಅವರು ಇವರಲ್ಲದೆ ಎಲ್ಲ ಇಲಾಖೆಯವರು ಶಿಕ್ಷಣ ಇಲಾಖೆಯವರು ಸ್ಟೂಡೆಂಟ್ಗಳು ಹಾಗೂ ಇನ್ನಿತರ ಸಾರ್ವಜನಿಕರು ನಮ್ಮ ಪತ್ರಿಕಾ ಮಾಧ್ಯಮದವರು ಹಾಗೂ ಮೀಡಿಯಾದವರು ಎಲ್ಲರೂ ಬಂದಿದ್ದೀರಿ ನಿಮ್ಗೆ ಎಲ್ಲರಿಗೂ ತುಂಬ ಇದನ್ನ ನಾನು ಸ್ವಾಗತ ಈ ಕಾರ್ಯಕ್ರಮವನ್ನು ಮುಂದುವರ್ಸೋಣ ಅಂತ ಹೇಳ್ಕೊಡ್ತೀನಿ ಎಲ್ಲರೂ ಕೂಡಿಸಿ ನಾವು ರನ್ ಆಫ್ ಯೂಟಿ ಮಾಡೋಣ ಎಲ್ಲರೂ ರನ್ ಸಾವಕಾಶ ನಮ್ಗೆ ಎಷ್ಟಾಗತ್ತೆ ಅಷ್ಟು ಹೋಗೋಣ ಅಂತೇಳಿ ಈ ಕಾರ್ಯಕ್ರಮವನ್ನು ಮುಂದುವರ್ಸೋಣ ಅಂತ ಹೇಳ್ತೀನಿ ಎಲ್ಲರಿಗೂ ನಮಸ್ಕಾರ ها ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ